Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಎರಡು ಕೋರಿಂತದವರಿಗೆ ಐದು ಹದಿನಾಲ್ಕು, ಕ್ರಿಸ್ತನ ಪ್ರೀತಿಯು ನಮಗೆ ಒತ್ತಾಯ ಮಾಡುತ್ತದೆ. ಪ್ರಿಯ ದೇವ ಜನರೇ, ನಮ್ಮ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ನಿಮ್ಮನ್ನು ತುಂಬ ಪ್ರೀತಿಸುತ್ತಾರೆ. ಪ್ರಿಯರೇ, ನಮ್ಮ ದೇವರು ಕರುಣಾಮಯಿ. ಆತನು ಸಮಸ್ತವನ್ನು ಉಂಟು ಮಾಡಿದಾಗ ಮತ್ತು ನಮ್ಮನ್ನು ಉಂಟು ಮಾಡಿದಾಗ ಆತನು ಹೇಳಿದರು ಎಲ್ಲ ಒಳ್ಳೆಯದಾಗಲಿ ಎಂಬುದಾಗಿ. ಪ್ರಿಯರೇ, ನಮ್ಮ ದೇವರಿಗೆ ಇಷ್ಟ ನಾವು ಆತನ ಅನ್ಯೋನ್ಯತೆಯಲ್ಲಿ ನಡೆಯುವಂಥದ್ದು ಮತ್ತು ನಮ್ಮ ದೇವರಿಗೆ ಇಷ್ಟ ನಾವು ಆತನ ಪ್ರೀತಿಯಲ್ಲಿ ನಡೆಯುವಂಥದ್ದು. ಪ್ರಿಯರೇ, ಮೊದಲನೆಯ ಮನುಷ್ಯನಾದ ಆದಾಮನನ್ನು ಉಂಟು ಮಾಡಿದಾಗ ಆತನು ದೇವರ ಅನ್ಯೋನ್ಯತೆಯಲ್ಲಿ ಇದ್ದನು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತದೆ. ನಂತರ ಆತನು ಸೈತಾನನ ವಂಚನೆಯಿಂದ ದೇವರ ಅನ್ಯೋನ್ಯತೆಯಿಂದ ದೂರ ಹೋದನು. ಆದರೆ ದೇವರು ಮಾತ್ರ ಆತನನ್ನು ದೂರ ಮಾಡಲಿಲ್ಲ, ಆತನನ್ನು ಪ್ರೀತಿಸುವುದನ್ನು ಬಿಡಲಿಲ್ಲ. ಪ್ರಿಯ ದೇವ ಮಕ್ಕಳೇ, ದೇವರ ಪ್ರೀತಿಯು ನಮ್ಮ ಮೇಲೆ ನಿರಂತರವಾಗಿ ಮತ್ತು ಶಾಶ್ವತವಾಗಿ ಇರುವುದರಿಂದಲೇ ಆತನು ನಮಗೋಸ್ಕರ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟರು. ಪ್ರಿಯರೇ, ದೇವರ ವಾಕ್ಯವು ಹೇಳುತ್ತದೆ, ಕ್ರಿಸ್ತನ ಪ್ರೀತಿಯು ನಿಮ್ಮಲ್ಲಿ ಪ್ರತ್ಯಕ್ಷವಾಗಿದೆ ಎಂಬುದಾಗಿ. ನಾವು ಮೊದಲು ಕಳೆದುಕೊಂಡಂತಹ ಬಾಂಧವ್ಯವನ್ನು ಮತ್ತು ಆತನ ಅನ್ಯೋನ್ಯತೆಯನ್ನು ಯೇಸು ಕ್ರಿಸ್ತನಲ್ಲಿ ನಾವು ಮತ್ತೆ ಹೊಂದಿಕೊಂಡೆವು. ಪ್ರಿಯರೇ, ಹೀಗೆ ನಮ್ಮ ತಂದೆಯಾದ ದೇವರಿಗೆ ನಾವು ಯಾವಾಗಲೂ ಕ್ರಿಸ್ತನಲ್ಲಿ ಸಂತೋಷವಾಗಿರುವಂಥದ್ದು ಮತ್ತು ಆತನ ಪ್ರೀತಿಯಲ್ಲಿ ನಡೆಯುವಂಥದ್ದು ಬಹಳ ಬಹಳವಾಗಿ ಇಷ್ಟವಾಗಿದೆ. ಆತನ ಪ್ರೀತಿಯನ್ನು ಅನುಭವಿಸಿರಿ ಮತ್ತು ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ. God bless you. Amen.